ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಾವು ನಮ್ಮ ಮನೆಯಲ್ಲಿ Lay's ಚಿಕನ್ನ ಟ್ರೈ ಮಾಡ್ತಾ ಇದ್ದೀವಿ. ಲೇಝಿ ಚಿಕನ್ ಅಲ್ಲ, Lay's ಚಿಕನ್. ಇದು ತುಂಬ ಈಸಿ ಆಗಿರೋವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನಿಮಗೆ K F C and crispy chicken ಫೀಲ್ನ ಕೊಡುತ್ತೆ. ಅದು ತುಂಬಾ ಈಸಿ. ಓನ್ಲಿ ಒಂದು ಹಾಫ್ ಆನ್ ಅವರಲ್ಲಿ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು, ಮಾಡ್ಕೋಬೋದು ಮನೆಯಲ್ಲೇ. ಸೊ ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡ್ತಿದ್ದೀನಿ ಅಂದರೆ, ಹಾಫ್ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಈ ಥರ ನೀವು ಲೆಗ್ ಪೀಸ್ ಈ ಥರ ಎಲ್ಲ ಕಟ್ ಮಾಡಿಸ್ಬೋದು ಚಿಕನ್ ಶಾಪಲ್ಲಿ. ಸೊ ನೆಕ್ಸ್ಟ್ ಬಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ತೊಗೊಂಡಿದ್ದೀನಿ, ಅರಿಶಿಣ ಪುಡಿ ತೊಗೊಂಡಿದ್ದೀನಿ, ಚಿಲ್ಲಿ ಪೌಡರ್, ಇದು garam masala, pepper powder and salt. Kasuri methi ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣ ತೊಗೊಂಡಿದ್ದೀನಿ, ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಈ ಒಂದು ರೆಸಿಪಿಗೆ ಮೇನಾಗಿ ಬೇಕಾಗಿರೋವಂಥ ಒಂದು ಇಂಗ್ರೀಡಿಯೆಂಟ್ ಅಂದರೆ Lay's ಪ್ಯಾಕೆಟು. ನಾನು ತರ್ಟಿ ರುಪೀಸ್ದು ಕ್ರೀಮ್ ಆ್ಯಂಡ್ ಆನಿಯನ್ ಫ್ಲೇವರ್ನ ತೊಗೊಂಡಿದ್ದೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ಒಂದು ಫಸ್ಟ್ಗೆ ಒಂದು ದೊಡ್ಡ ಪಾತ್ರೆನ ತೊಗೊಂಡು ಇದಕ್ಕೆ ಚಿಕನ್ನ, ತೊಳೆದಿರೋ ಚಿಕನ್ನ ಹಾಕೊಳ್ಳೋಣ. ಸೊ ಈಗ ಚಿಕನ್ಗೆ ನಿಂಬೆಹಣ್ಣ ಹಿಂಡ್ಕೊಳ್ಳೋಣ, ಅರ್ಧ ಹೋಳು. ಫಸ್ಟು ನಿಂಬೆಹಣ್ಣ ಹಿಂಡ್ಕೊಂಡಲ್ವ ಪೀಸ್ಗೆಲ್ಲ, ಈಗ ಅರಿಶಿನ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟ್ ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ. ಮೀಡಿಯಮಾಗಿ ಹಾಕ್ಕೊಳ್ಳಿ, ತುಂಬ ಹಾಕಿದ್ರೆ ಮತ್ತೆ ಖಾರ ಆಗ್ಬಿಡುತ್ತೆ. Next garam masala, next pepper, pepper powder, salt, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೋತಿದ್ದೀನಿ. ಕಸ್ತೂರಿ ಮೇಥಿ ಹಾಕ್ತಿದ್ದೀನಿ. ನಾವು ಹಂಗೆ ಇದನ್ನು ಕಲಿಸ್ಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಆಗಲ್ಲ, ಅದಕ್ಕೆಲ್ಲಕ್ಕೂ ಎಲ್ಲಕ್ಕೂ ಮಸಾಲೆ ಅಂಟಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಎಣ್ಣೆನ ಹಾಕೋತಿದ್ದೀನಿ ಮೇಲೆ. ಈಗೆಲ್ಲ ಪೌಡರ್ ಹಾಕಿದ್ನಲ್ವ, ಮಸಾಲೆ ಎಲ್ಲ ಇದಕ್ಕೆ ಮೇಲ್ಗಡೆ ಹಾಕಿದ್ದೀನಿ. ಈಗ ನೀಟಾಗಿ ಕಲಿಸ್ಕೋಬೇಕು.
ಪೀಸ್ಗೆಲ್ಲ ಮಸಾಲೆ ಅಂಟ್ಕೋಬೇಕು, ಕಾಣಿಸ್ತಿದೆಲ್ಲ ನೋಡಿ. ಕಲಸಿದ್ದೀನಲ್ಲ, ಈ ಥರ ಪೂರ್ತಿಯಾಗಿ ಪೀಸ್ಗೆ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಫುಲ್ ಮಸಾಲೆ ಎಲ್ಲ ತುಂಬ್ಕೋಬೇಕು. ಈ ಥರ ಕಲಸಿದ್ದೀನಿ. ಸೊ ಇದನ್ನು ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಟ್ಬಿಡೋಣ. ಮೊಟ್ಟೆನ ಒಡೆದು ಹಾಕೋಣ. ಒಂದು ಮೊಟ್ಟೆ ಸಾಲಲ್ಲ ಅಂತ ಅನಿಸ್ತದಕ್ಕೆ ಇನ್ನೊಂದು ತೊಗೊಂಡಿದ್ದೀವಿ. ಈಗ ಮೊಟ್ಟೆ ಒಡೆದಾಕಿದ್ನಲ್ಲ, ಅದನ್ನ ನೀಟಾಗಿ ಕಲಿಸ್ಕೊಳ್ಳೋಣ. ಸೊ ನೆಕ್ಸ್ಟ್ Lay's ಪ್ಯಾಕೆಟ್ನ ಓಪನ್ ಮಾಡ್ಕೊಳ್ಳೋಣ. ಲೇಸ್ನ ಸ್ಮ್ಯಾಶ್ ಮಾಡ್ಕೋಬೇಕು, ಪೂರ್ತಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಲೈಕ್ ನಿಮಗೆ ಓಟ್ಸ್ ಥರ ಕಾಣಿಸ್ತಿರ್ಬೇಕು. ಚಿಕನ್ನ ಬಂದುಬಿಟ್ಟು ಎಣ್ಣೆಲಿ ಕರಿಬೇಕಲ್ವ, ಸೊ ಹಂಗಾಗಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಮಾಡಬೇಕು ಅಂತ ಅಂದರೆ ನಾವೇನು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಚಿಕನ್ನ, ಇದನ್ನು ಎಗ್ಗಲ್ಲಿ, ಇದೇನು ಹೊಡೆದಾಕಿದ್ದ ಎಗ್ಗಲ್ಲಿ ಡಿಪ್ ಮಾಡಿ ಇದರಲ್ಲಿ ಒಳ್ಳಾಡಿಸಿ ಎಣ್ಣೆಯಲ್ಲಿ ಕರಿಬೇಕು. ಸೊ ಎಣ್ಣೆ ಕಾದಿದೆ, ಇವಾಗ ಚಿಕನ್ನ ತಗೊಂಡು ಎಗ್ಗಲ್ಲಿ ಡಿಪ್ ಮಾಡ್ಕೊಳ್ಳೋಣ. ಸೊ ನೀಟಾಗಿ ಪೀಸ್ಗೆಲ್ಲ ಅಂಟ್ಕೋಬೇಕು, ಹಿಂದ್ಗಡೆ ಮುಂದ್ಗಡೆ ಎಲ್ಲ. ಸೊ ನೀಟಾಗಿ ಡಿಪ್ ಮಾಡಿ ಈಗ ಲೇಸಲ್ಲಿ ನೀಟಾಗಿ ಇದನ್ನು ಇದು ಡಿಪ್ ಮಾಡ್ಕೋಬೇಕು. ಎಣ್ಣೆಗೆ ಬಿಡ್ತಾ ಇದ್ದೀನಿ. ಈ ಥರ ರೆಡ್ಡಾಗಿ ಕೆಂಪಾಗಿ ಬ್ರೌನಾಗಿ ಆಗಬೇಕು. ಘಮ ಘಮ ಅಂತೈತಿ ಆಲ್ರೆಡಿ. ನೋಡಿ, ಕೆ ಎಫ್ ಸಿ ಥರನೇ ಕಾಣ್ತಿದೆ ಅಲ್ಲ, ಚೆನ್ನಾಗಾಗಿದೆ. ಘಮ ಘಮ ಅಂತ ಅಂತಿದೆ, ತಿಂದಮೇಲೆ ಗೊತ್ತಾಗುತ್ತೆ.
So finally Lay's chicken ready ಆಯಿತು. ಘಮ ಘಮ ಅಂತಿದೆ. ಫಸ್ಟ್ ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಿದೆ, ಟೇಸ್ಟ್ ಮಾಡೋಣ. ಈ ರೆಸಿಪಿ ಎಲ್ಲ ಚಿಕ್ಕ ಮಕ್ಕಳಿಗಾಗಿರ್ಬೋದು, ಕೆ ಎಫ್ ಸಿ ಲವರ್ ಯಾರಿದ್ರೂ ಡೆಫಿನೆಟ್ಲಿ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬಾ ಈಸಿಯಾಗಿ ಮನೆಯಲ್ಲೇ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡ್ಬೋದು ಈ ಒಂದು ರೆಸಿಪಿನ. ನೋಡಿ, ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ ಹೇಗೆ ಬಂತು, ನಾವು ಮಾಡಿದ್ವಿ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಸೊ ಇವಾಗ ಇದನ್ನು ಟೇಸ್ಟ್ ಮಾಡೋಣ. ಇನ್ನೂ ಕೊಡಲ ಇದನ್ನು ಟೇಸ್ಟ್ ಮಾಡೋಕ್ಕೆ? ಬನ್ನಿ.
ಸೊ ಟೇಸ್ಟ್ ಮಾಡೋಣ್ರಿ.
ಹಾಂ, ಚೆನ್ನಾಗಿದೆಯಾ?
ಚಲೋ ಆಗೈತಿ.
ಚಲೋ ಆಗೈತಿ.
ನೋಡಿರಿ ಎಲ್ಲ ಹೆಂಗೆ ಕ್ರಿಸ್ಪಿ ಕ್ರಿಸ್ಪಿ ಆಗೈತಿ. ಮಾಡ್ಕೊಂಡು ತಿನ್ನಿರಿ, ಮಜಾ ಐತಿ.
ಸೊ ನೋಡಿದ್ರಲ್ಲ ಈ ರೆಸಿಪಿ ಎಷ್ಟು ಈಸಿ ಆಗಿತ್ತು ಅಂತ. ಮನೆಯಲ್ಲೇ ಇರುವಂಥ ಒಂದು ಪದಾರ್ಥಗಳನ್ನ ತಗೊಂಡು ಈ ಒಂದು ರೆಸಿಪಿನ ಟ್ರೈ ಮಾಡ್ಬೋದು ನೀವು. ತುಂಬ ಈಸಿಯಾಗಿದೆ ಈ ರೆಸಿಪಿ. ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ನೀವು ಕಮೆಂಟಲ್ಲಿ ನಂಗೆ ತಿಳಿಸ್ಕೊಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಏನು ಮಾಡಬೇಕು ಅನ್ನೋದು ಕೂಡ ನಮಗೆ ತಿಳಿಸ್ಕೊಡಿ ಕಮೆಂಟಲ್ಲಿ, ನಾವು ಟ್ರೈ ಮಾಡ್ತೀವಿ ಮಾಡೋಕ್ಕೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ಈ ವಿಡಿಯೋ ನೋಡಿದ್ರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೇಗ ಬೇಗ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.